ಓಯ್ ನಮಸ್ಕಾರ ಮಾರ್ರೆ. ಅವತ್ತು ನಿಮಗೆಲ್ಲ ಆ ನಮ್ಮ ಶಿಂಗಣ್ಣನಿಗೆ ಹೆಣ್ಣು ಕೊಡಿ ಅಂತ ಹೆಣ್ಣು ಹುಡುಕಿ ಹುಡುಕಿ ಸೋತೋದ ಅಂತ ಹೇಳಿದ್ನಲ್ಲ, ಅಂತ ಶಿಂಗಣ್ಣ ಒಂದು ಮದುವೆ ಮಾಡ್ಕೊಂಡ ಮಾರ್ರೆ. ಆ ಮದುವೆ ಮಾಡ್ಕೊಂಡಿದ್ದಾದರೂ ಏನು ಗೊತ್ತುಂಟ ಅವನದ್ದು, ಅದು ಲವ್ ಮ್ಯಾರೇಜ್. ಅವನು ಬೇಕಾದಷ್ಟು ದುಡಿಮೆ ಉಂಟು, ಒಂದು ಕಂಪನಿದು ಮ್ಯಾನೇಜರ್. ಹಾಗಾಗಿ ಏನು ಮಾಡಿದರು, ಅವನ ಒಬ್ಬಳು ಎಲ್ಲೂ ಸಿಕ್ಕಲಿಲ್ಲ, ಅವತ್ತು ಹೇಳಿದ್ದೇನಲ್ಲ ಎಲ್ಲೆಲ್ಲೂ ಹುಡುಕಿದ್ರು ಹೆಣ್ಣಿಲ್ಲ ಅಂತ. ಈಗ ಅವನೇನು ಮಾಡಿದ, ಬೇರೆ ಯಾವ ಕೆಲಸವೂ ಬೇಡ ಅಂತ ಅವನು ಅವನ ಟೈಪಿಸ್ಟ್ ಭಾರಿ ಚಂದದವಳು, ಸುಂದರಿ. ಆದ್ದರಿಂದ ಅವಳ ತಳುಕು ಬಳಕು, ಅವಳ ಬಿಳಿ ಬಣ್ಣ, ನೀಳವಾದಂತಹ ಜಡೆ ಎಲ್ಲ ನೋಡಿ ಅವಳ ಸೌಂದರ್ಯಕ್ಕೆ ಮರಳಾಗಿ ಮದುವೆ ಮಾಡಿಕೊಂಡ. ಅವಳಿಗೂ ಹಾಗೆ ಬೇಕಿತ್ತು, ಮನೆಯಲ್ಲೂ ಬಡತನ, ಯಾರೂ ಒಂದು ಇದು ಮಾಡುವವರು ಇರಲಿಲ್ಲ. ಆದ್ದರಿಂದ ಅವಳು ಕೂಡ ಒಪ್ಪಿಕೊಂಡು ಮದುವೆ ಮಾಡಿಕೊಂಡ್ರು. ಸರಿ, ಮದುವೆ ಆಯಿತು. ಮದುವೆ ಆದಮೇಲೆ ಮುಂದಿನ ಕಥೆನೂ ಎಲ್ಲದಕ್ಕೂ ಇವನು ಅವಳನ್ನು ಸತಾಯಿಸ್ತಾ ಇದ್ದ. ಅವಳು ಹಾಗೆ ಇವನ ಹತ್ರ ಹೊಂದಾಣಿಕೆ ಆಗ್ತಿರಲ್ಲ. ಮೊದಲೆಲ್ಲ ಅವಳಿಗೆ ಸಿಟ್ಟು ಬರ್ತಿತ್ತು. ಎಂಥದ್ದು, ಮೊದಲೆಲ್ಲ ಸಣ್ಣ ಮದುವೆ ಆದ ಕೆಲವೇ ದಿನಗಳಲ್ಲಿ ಅವಳು ಗಂಡನ ಹತ್ರ, ರೀ ನಾವು ಇವತ್ತು ಮನೆಯಲ್ಲಿ ಆರಾಮ್ಸೆ ಇರೋಣ, ರಜೆ ಮಾಡೋಣ ಅಂದರೆ, ಅಯ್ಯೋ ಅಯ್ಯೋ ಆಗೋದಿಲ್ಲ, ಆಫೀಸಲ್ಲಿ ತುಂಬ ಕೆಲಸ ಉಂಟು, ಹೋಗೋಣ. ಸರಿ ಆಯಿತು, ಅಲ್ಲಿ ಹೋಗೋದು ಮಾತ್ರ ಅಲ್ಲ, ನೋಡು ಇವತ್ತು ಹೋಟೆಲಲ್ಲಿ ತಿನ್ನೋಣ, ಇಲ್ಲಿಗೆ ಮನೆಯಲ್ಲಿ ಮಾಡೋದು ಬೇಡ, ನಿಂಗೆ ಕಷ್ಟ ಅಂತ ಹೇಳ್ತಾ ಇದ್ದು. ಒಂದು ವರ್ಷದವರೆಗೆ ಹೀಗೆ ಇವರದ್ದು ಏನು ಹೇಳ್ತಾರಲ್ಲ, ಮಧು ಚಂದ್ರ ಅನ್ನೋ ಹಾಗೆ ಒಂದು ತಿಂಗಳು ಹೇಗೆ ಕಳೀತೋ ಗೊತ್ತಿಲ್ಲ. ಹಾಗೆ ಒಂದು ವರ್ಷ ಆಯಿತು. ಒಂದು ವರ್ಷ ಆಗುವಾಗ ಇಬ್ಬರೊಳಗೆ ಶುರುವಾಯ್ತಲ್ಲ, ಏನು ಇವು ಹಿಡ್ದಿದ್ದಕ್ಕೆ ಮುಟ್ಟಿದ್ದಕ್ಕೆ ಅವಳು ಅವನನ್ನು ಕಿರಿಕಿರಿ ಮಾಡೋದು. ಮೊದಲೆಲ್ಲ ಏನು ಅವಳದ್ದು ಕಂಪ್ಲೇಂಟ್ ಏನು ಗೊತ್ತುಂಟಾ, ನಾನು ನೀವು ಮೊದಲು ಮನೆಗೆ ಬಂದ ಕೂಡಲೇ, ಆಫೀಸಿಗೆ ಬಂದ ಕೂಡಲೇ ನನ್ನನ್ನು ಕರೆದು, ನೋಡು ಇದು ನಿನಗೆ ಈ ತಿಂಗಳ ಸಂಬಳ ಅಂತ ಕೊಡ್ತಿದ್ರಿ, ಆದರೆ ಈಗೇನು ನೀವು ಬಂದು ನನ್ನ ಹತ್ರ ಕೊಡಬೇಕು, ಅದು ಆಗ ಸಂಬಳ ಕೊಡ್ತಿದ್ರಿ ಅಲ್ಲ, ಈಗಲೂ ಹಾಗೆ ತಂದು ಕೊಡ್ಬೇಕು, ಗೊತ್ತಾಯ್ತಾ ಅಂತ ಹೇಳುದು. ಇವನಿಗೆ ಅನಿಸ್ತು, ಛೇ ಆಗ ಅಲ್ಲಿ ಸಂಬಳ ಕೊಡ್ತಿದ್ದೆ, ಈಗ ಇಡೀ ನಾನು ಎಲ್ಲವನ್ನೂ ಕೊಟ್ಟರು ಕೂಡ ಇವಳು ನನಗೆ ಸರಿಯಾಗಿ ಇದು ಮಾಡ್ತಾ ಇಲ್ಲ, ಕಿರಿಕಿರಿ ಮಾಡ್ತಾಳಲ್ಲ ಅಂತ. ಒಂದು ಆಗಾಗ ಸಣ್ಣ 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 ವಿಷಯಕ್ಕೆ ಅವರಿಬ್ಬರೊಳಗೆ ಜಗಳ ಶುರು ಆಗ್ತಿತ್ತು. ಒಂದಿನ ಇವಳು ಇಬ್ಬರಿಗೂ ಜೋರು ಜಗಳ ಆಯಿತು. ಜೋರು ಜಗಳ ಆಗಿ ಅವನು ಹೇಳಿದ, ನೋಡು ನೀನು ಇದೇ ಥರ ಮಾಡಿದರೆ ನಾನು ನಿನಗೆ ಡೈವರ್ಸ್ ಕೊಟ್ಬಿಡ್ತೇನೆ ಅಂತ. ಅಯ್ಯೋ ನೀವು ಡೈವರ್ಸ್ ಕೊಡೋದು ಅಂತಂದರೆ ನಾನೇ ನಿಮ್ಗೆ ಡೈವರ್ಸ್ ಕೊಡ್ತೇನೆ, ಯಾಕೆ ಗೊತ್ತುಂಟ, ನೀವು ನಂಗೆ ಸರಿಯಾದ ಗಂಡ ಅಲ್ಲ, ಮೊದಲೆಲ್ಲ ಏನು ಮಾಡ್ತಿದ್ರಿ, ನನ್ನನ್ನು ಬಾರೇ ಹೋಟ್ಲಿಗೆ ಹೋಗೋಣ ಅಂತಿದ್ರಿ. ಆಮೇಲೆ ಏನು ಮಾಡ್ತಿದ್ರಿ, ಅಲ್ಲಿ ಇದಕ್ಕೆ ಕರೀತಿದ್ರಿ, ಪಾರ್ಕಿಗೆ ಬಾ ಅಂತಿದ್ರಿ. ಅಲ್ಲಿ ನಾವು ಎಲ್ಲ ಇದರಲ್ಲಿ ಮರ ಸುತ್ತೋ ಆಟದ ಹಾಗೆ ಆಡ್ತಾ ಇದ್ವು. ಆಮೇಲೆ ಏನಾಯಿತು, ಇಲ್ಲ ಮುಗೀತು, ಅಲ್ಲಿಗೆ ಮುಗಿದು ಐಸ್ ಕ್ರೀಮ್ ಕೊಡಿಸ್ತಿದ್ರಿ. ಆಮೇಲೆ ಸಿನಿಮಾಕ್ಕೆ ಕರ್ಕೊಂಡು ಹೋಗ್ತಿದ್ರಿ. ಆದರೆ ಈಗ ಎಲ್ಲಿ ಸಿನಿಮಾಕ್ಕೆ ಹೋಗೋಣ ಅಂದ್ರೆ ಅಯ್ಯೋ ಬೇಡ ಬೇಡ, ಇಲ್ಲೇ ಕೂತ್ಕೊಳ್ಳೋಣ, ಅಲ್ಲಿ ಹೋಗಿ ಯಾಕೆ ದುಡ್ಡು ದಂಡ ಮಾಡಬೇಕು, ಬೇಕಾದರೆ ವಿಡಿಯೋ ತಂದು ಹಾಕಿ ನಾವು ಇಲ್ಲೇ ನೋಡೋಣ ಅಂತ ಹೇಳ್ತೀರಿ. ಅದಕ್ಕೆ ಅವನದ್ದು ತಕರಾರು. ಹೌದು, ಅವಾಗೆಲ್ಲ ನೀನು ಏನು ಮಾಡ್ತಿದ್ದಿ, ನನಗೆ ಬಂದು ಆಫೀಸಿಗೆ ಬಂದು ಕೂಡಲೇ ಒಳಗೆ ಬಂದು ಸಾರ್ ನಮಸ್ಕಾರ ಅಂತಿದ್ದಿ. ಈಗ ಒಂದು ದಿನ ಆದರೂ ನೀನು ಬೆಳಿಗ್ಗೆ ಎದ್ದು ನಂಗೆ ನಮಸ್ಕಾರ ಮಾಡಿದ್ದು ಉಂಟಾ ಅಂದ. ಹೀಗೆ ಒಂದೊಂದು ಸಣ್ಣ ಸಣ್ಣ ವಿಷಯಕ್ಕೂ ಅವರವರಲ್ಲಿ ಜಗಳ ಶುರುವಾಯಿತು. ಅವನು ಹೀಗೆ ಶುರು ಮಾಡಿದ, ಏನಂತ, ಈಗ ನೋಡು ಹೋಟ್ಲಲ್ಲಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಆದ್ದರಿಂದ ನೀನೇ ಮಾಡು, ನಿನ್ನೆ ರುಚಿ ಆಗಿ ಮಾಡಿದರೆ ನಾವು ಇಬ್ಬರು ಸೇರಿ ಮನೆಯಲ್ಲಿ ಕೂತ್ಕೊಂಡು ತಿನ್ನೋಣ ಅಂತ ನಾ ಹೇಳ್ತೀರಿ ಅಂತ ಹೇಳಿದ. ಅದಕ್ಕೆ ಇಬ್ಬರು ಕೂಡ ಏನು ಮಾಡೋದು, ಮನೆಯಲ್ಲೇ ಕೂತ್ಕೊಂಡು ಅವನು ಹೇಳಿದ, ನೋಡು ಫ್ರಿಡ್ಜ್ ಉಂಟು, ನಾವು ಹೋಟ್ಲಲ್ಲಿ ಹೋಗಿ ಯಾವ್ದ್ಯಾವುದೋ ಹಾಲೆಲ್ಲ ಹಾಕಿ ಐಸ್ ಕ್ರೀಮ್ ಮಾಡ್ತಾರೆ, ಯಾರಿಗೆ ಗೊತ್ತಿರುತ್ತೆ, ಅದು ತಿಂದು ಗಂಟ್ಲು ಹಾಳು ಮಾಡ್ಕೊಳ್ಳೋದಕ್ಕಿಂತ ನಾವು ಮನೆಯಲ್ಲೇ ಐಸ್ ಕ್ರೀಮ್ ಮಾಡೋಣ, ನಾನು ಹಣ್ಣೆಲ್ಲ ತರ್ತೇನೆ, ಚೆನ್ನಾಗಿ ಕ್ಲೀನ್ ಮಾಡಿ ನಾವು ಮನೆಯಲ್ಲೇ ಫ್ರೂಟ್ ಸಲಾಡ್ ಮಾಡೋಣ ಅಂತ ಹೇಳ್ತಾ ಇದ್ದ. ಇದು ಅವಳಿಗೆ ಸಿಟ್ಟು ಬರೋದು, ಏನು ಎಲ್ಲ ನಾನು ಆಫೀಸಲ್ಲೂ ಕೆಲಸ ಮಾಡಬೇಕು, ಮನೆಯಲ್ಲೂ ಕೆಲಸ ಮಾಡಬೇಕು, ಎರಡೆರಡು ಕಡೆ ಕೆಲಸ ಮಾಡಬೇಕಲ್ಲ, ಈಗ ನಂಗೆ ಯಾಕೆ ನಿಮ್ಮನ್ನು ಮದುವೆ ಆಗಬೇಕಿತ್ತು ಅಂತ ಅವಳದ್ದು. ಹೀಗೆ ಎಲ್ಲದಕ್ಕೂ ಜಗಳ ಆಗೋದನ್ನು ನೋಡಿ ಒಂದಿನ ಅವನ ಫ್ರೆಂಡ್ ಒಬ್ಬ ಹೇಳಿದಂತೆ, ನೋಡಿ ನೀವಿಬ್ಬರು ಸೇರಿ ಸಂಸ್ಕೃತ ಕಲ್ತ್ಕೊಳ್ಳಿ. ಅವನಿಗೆ ಆಶ್ಚರ್ಯ ಆಯ್ತು, ಎಂಥದ್ದು ಮದುವೆ ಆಗಿ ಒಂದು ವರ್ಷ ಆಯ್ತು, ಈಗ ಸಂಸ್ಕೃತ ಎಂತ ಕಲಿಯೋದು ಅಂತ. ಅಲ್ಲ, ನೀವು ಸಂಸ್ಕೃತ ಕಲಿತ್ರೆ ನೀವು ಸಂಸ್ಕೃತದಲ್ಲೇ ಜಗಳ ಮಾಡ್ಕೊಳ್ಳಿ, ಆಗ ಆಚೆ ಈಚೆ ಮನೆಯವರೆಲ್ಲ ಏನು ಅಂದ್ಕೊಳ್ತಾರೆ ಗೊತ್ತುಂಟ, ಓ ಪಾಪ ಎಂತಹ ದೈವ ಭಕ್ತರು, ಇಬ್ಬರು ಮಂತ್ರ ಹೇಳ್ತಾ ಇದ್ದಾರೆ, ದೇವರ ಭಜನೆ ಮಾಡ್ತಾ ಇದ್ದಾರೆ, ಸ್ತೋತ್ರ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ, ಆದ್ದರಿಂದ ನೀವು ಸ್ತೋತ್ರ ಇದನ್ನ ಸಂಸ್ಕೃತ ಕಲ್ತ್ಕೊಳ್ಳಿ ಅಂತ. ಸರಿ, ಇಬ್ರು ಸೇರಿ ಸಂಸ್ಕೃತ ಕಲ್ತರು. ಸರಿ, ಸಂಸ್ಕೃತ ಕಲ್ತರು ಕೂಡ ಜಗಳ ಮಾಡ್ಕೊಳ್ಳೋಕೆ ಬರೋದು ಕನ್ನಡನೇ, ಯಾಕೆ ಅಂದರೆ ಸಂಸ್ಕೃತ ಪದಗಳು ಬರೋದಿಲ್ಲ ಅವರಿಗೆ. ಆದ್ದರಿಂದ ಪುನಃ ಮುಟ್ಟಾಳ, ಎಲ್ಲಿ ಯಾವ ಪದ ಹುಡ್ಕೋದು ಅಲ್ವಾ? ಆದ್ದರಿಂದ ಅವಳು ಹಾಗೆ ನೀನು ಜೋಭದ್ರ ಅಂತ ಹೇಳಬೇಕು, ಅವಳಿಗೆ ಯಾವ ಜೋಭದ್ರ ಅನ್ನೋ ಪದ ಎಂತ ಇದೆ ಸಂಸ್ಕೃತದಲ್ಲಿ? ಆದರೆ ಇವರ ಒಂದು ಸ್ನೇಹಿತ ಹೇಳಿದಂಥ ಒಂದಿದು ವರ್ಕೌಟ್ ಆಗಲಿಲ್ಲ. ಆಯಿತು, ಈಗ ಇವರಿಗೆ ಯೋಚನೆ ಆಯಿತು, ಇನ್ನೇನು ಮಾಡೋದು, ನಾವು ಈಗ ಖಂಡಿತ ಡೈವರ್ಸಿಗೆ ಅಪ್ಲೈ ಮಾಡೋದೇ ಒಳ್ಳೆಯದು ಅಂತ ಹೇಳಿದರು. ಸರಿ, ಇಬ್ಬರು ಹೋದರು. ಇಬ್ಬರು ಹೋಗಿ ಇದರಲ್ಲಿ ಲಾಯರ್ ಹತ್ರ ಮಾತಾಡಿದರು.
ನಮ್ಮದು ಮದುವೆಯಾಗಿ ಒಂದು ವರ್ಷ ಆಯಿತು, ನಮಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ನಾವು ಡೈವರ್ಸ್ ತಗೊಳ್ಬೇಕು ಅಂತ. ಆಗ ಇವನು ಹೇಳಿದರು, ಡಾಕ್ಟ್ರ್ ಇವರು ಲಾಯರ್ ಹೇಳಿದರು, ಹೌದಾ, ಡೈವರ್ಸ್ ಬೇಕೇ ಬೇಕಾ? ಹೌದು ಸರ್, ನಮ್ಗೆ ಡೈವರ್ಸ್ ಬೇಕೇ ಬೇಕು. ಅದಕ್ಕೆ ಯಾರು ಹೇಳಿದ್ರಿ, ನೀವು ಹೇಳಮ್ಮ, ಯಾಕೆ ಕಾರಣ ಅಂತ ಹೇಳಮ್ಮ ಅಂದ. ಇಲ್ಲ, ನೀವೇ ಹೇಳಿ ಮೊದಲು, ನೀವಲ್ವ ಹೇಳಿದ್ದು ನಾನು ಡೈವರ್ಸ್ ಕೊಡ್ತೇನೆ ಅಂತ ಅಂತ. ಅಲ್ಲ, ನೀನಲ್ವ ಹೇಳಿದ್ದು ಏನು ನಿಮ್ಗೆ ಡೈವರ್ಸ್ ಕೊಟ್ಟು ನಾನು ಅಮ್ಮನ ಮನೆಗೆ ಹೋಗ್ತೇನೆ ಅಂತ. ಹೌದು, ನಾನು ಹೇಳಿದಾಗ ನೀವೆಂತ ಹೇಳಿದ್ರಿ? ನಾನು ಡೈವರ್ಸ್ ಕೊಟ್ಟು ಅಮ್ಮನ ಮನೆಗೆ ಹೋಗ್ತೇನೆ ಅಂದರೆ ನೀವು ಕೂಡ ನಿನ್ನ ಅಮ್ಮನ ಮನೆಗೆ ಬರ್ತೇನೆ ಅಂದ್ರಿ. ಯಾಕೆ ಅಂತ ಕೇಳಿದ್ದಕ್ಕೆ, ಅಲ್ಲ ಈ ಮನೆಗೆ ಬಾಡಿಗೆ ಕೊಡೋದು ತಪ್ಪತ್ತಲ್ಲ, ನಿನ್ನ ಜೊತೆ ನಾನು ಬಂದುಬಿಡ್ತೇನೆ ಅಂದ್ರಿ. ಅದೆಂತಹ ಒಂದು ಡೈವರ್ಸ್ ರೀ, ಅದೆಲ್ಲ ಬೇಡ ಬೇಡ, ನನಗೆ ಕಾನೂನುಬದ್ಧವಾಗಿ ಡೈವರ್ಸ್ ಸಿಗಲೇಬೇಕು. ಲಾಯರಿಗೆ ಇವರದ್ದು ಕೇಳ್ತಾ ಕೇಳ್ತಾ ತಲೆ ಬಿಸಿ ಆಗ್ತಾ ಇತ್ತು. ಆದರೂ ಒಂದು ರೀತಿ ಮಜಾ ಅನ್ನಿಸ್ತು. ಯಾಕೆಂದರೆ ಬಹುಶಃ ಡಾಕ್ಟ್ರು ಲಾಯರು ಕೂಡ ಅವರವ್ರ ಹೆಂಡತಿ ಹಾಗೆ ಜಗಳ ಮಾಡ್ಕೊಂಡಿದ್ರೆ ಏನ, ಯಾಕೆಂದರೆ ಇಲ್ಲಿ ವಾದ ಮಾಡಿ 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 ಅಭ್ಯಾಸ ಅಲ್ವಾ, ಮನೇಲೂ ವಾದ ಮಾಡ್ತಿದ್ರೆ ಏನ, ಏನೇ ಇರಲಿ ಸಾವಧಾನದಿಂದ ಕೇಳ್ತಾ ಇದ್ದರಂತೆ. ಆಗ ಇವನು ಹೇಳಿದಂತೆ, ಯಾರು ಗಂಡ, ನೋಡಿ ಸರ್, ಇವಳಿಗೆ ಯಾಕೆ ನಾನು ಇಷ್ಟಪಡೋದಿಲ್ಲ ಗೊತ್ತುಂಟ, ನಾ ಮೊನ್ನೆ ನಂದು ಬರ್ತ್ಡೇ ಇತ್ತು ಅಂದ ಕೂಡಲೇ, ಅಯ್ಯೋ ಬರ್ತ್ಡೇ ನಾನು ಆಚರಿಸಿದ್ದೆ ರೀ, ಎಷ್ಟು ಚಂದ ಮಾಡಿ ಬರ್ತ್ಡೇ ಆಚರಿಸ್ಲಿಲ್ವಾ ಅಂದ್ಲಂತೆ. ಅದಕ್ಕೆ ಅವನು ಹೇಳಿದ, ಎಂಥ ಬರ್ತ್ಡೇ ಆಚರಿಸಿದ್ದು ನೀನು, ಹಿಂದಿನ ದಿನ ಏನು ಹೇಳಿದಿ, ಹೋಗೋಣ ರೀ ನಾಳೆ ನಿಮ್ಮ ಬರ್ತ್ಡೇಗೆ ಒಂದು ಒಳ್ಳೆ ಗಿಫ್ಟ್ ತರೋಣ ಅಂದ್ರಿ. ನಂಗೆ ಭಾರಿ ಖುಷಿ ಆಯ್ತು, ಅಯ್ಯೋ ನನ್ನ ಹೆಂಡ್ತಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಉಂಟು, ಬರ್ತ್ಡೇ ಗಿಫ್ಟ್ ಕೊಡ್ತಾಳಲ್ಲ ಅಂತೇಳಿ. ಸರಿ ಹೋದ್ರೆ ಎಂತಾಯಿತು, ನೀನು ಆರಿಸಿದ್ದೆ ಆರಿಸಿದ್ದು, ಅದನ್ನು ನೋಡಿ ನೀನು ಬಟ್ಟೆ ಅಂಗಡಿಯಲ್ಲಿ ಒಳಗೆ ಹೋದ ಕೂಡಲೇ ನಾನು ಹೊರಗೆ ಬಂದು ಪೇಪರ್ ಓದ್ತಾ ಕೂತ್ಕೊಂಡೆ. ನೀನು ಎಲ್ಲ ಆಗಿ ಒಂದು ಗಂಟೆ ಆದಮೇಲೆ ದೊಡ್ಡ ಚೀಲ ಹಿಡ್ಕೊಂಡು ಬಂದು ರೀ 5,000 ಆಯಿತು ಗಿಫ್ಟಿಗೆ ಕೊಡಿ ಅಂತ ಹೇಳಿದ್ರಿ. ನೀನು ಹೇಳಿದ್ದಿ ಅಂತ ಹೇಳಿ ನಾನು 5,000 ನಿನ್ನ ಕೈಲಿ ಕೊಟ್ಟೆ, ನೀನು ಅವರಿಗೆ 5,000 ಕೊಟ್ಟು ಬಂದು ಆಯಿತು, ಮನೆಗೂ ಬಂದಾಯಿತು. ನಂಗೆ ತೋರಿಸ್ಲಿಲ್ಲ ನೀನು ಗಿಫ್ಟು. ಮರುದಿನ ಏನು ಮಾಡಿದಿ, ಬೆಳಿಗ್ಗೆ ಬೇಗ ಏಳಿಸಿ ನನಗೆ ಸ್ವೀಟ್ ಕೊಡ್ತಿ ಅಥವಾ ಹ್ಯಾಪಿ ಬರ್ತ್ಡೇ ಹೇಳ್ತಿ ಅಂತ ಖುಷಿಯಲ್ಲಿ ಕನಸು ಕಾಣ್ತಾ ಮಲಗಿದ್ದೆ. ಎಂಥ ಗಿಫ್ಟ್ ತಂದಿದ್ದಾಳ ಗೊತ್ತಿಲ್ಲ ನನಗೆ, ಪ್ಯಾಂಟ್ ಇರ್ಬೋದು ಅಥವಾ ನನಗೆ ಈ ಚಳಿಗಾಲಕ್ಕೆ ಹಾಕಲಿಕ್ಕೆ ಬಹುಶಃ ಒಳ್ಳೆ ಸ್ವೆಟರ್ ತಂದಿರ್ಬೋದು ಯೋಚನೆ ಮಾಡ್ತಿದ್ದೆ. ನೀನು ಎಲ್ಲ ಇದು ಮಾಡಿದಿ, ಸ್ನಾನ ಎಲ್ಲ ಮಾಡಿ ಕಾಫಿ ತಗೊಂಡು ಬಂದು, ಕಾಫಿ ತಗೊಂಡು ಬಂದು ಏನು ಹೇಳಿದಿ, ಹ್ಯಾಪಿ ಬರ್ತ್ಡೇ ಅಂತ ಹೇಳಿದಿ. ನೀನು ಹ್ಯಾಪಿ ಬರ್ತ್ಡೇ ಅಂತ ಹೇಳಿದ ಕೂಡಲೇ ಗಿಫ್ಟ್ ಎಲ್ಲಿ ಅಂತ ಕೇಳಿದ್ವಿ. ಅಯ್ಯೋ ಚೆನ್ನಾಗಿಲ್ವ ರೀ ಗಿಫ್ಟ್ ಅಂತ ಕೇಳಿದ್ರಿ, ಆದರೆ ಏನು ಗಿಫ್ಟ್ ತಂದಿದ್ದೀನಿ ನೀನು ಅಂತ. ಅಯ್ಯೋ ತಂದಿದ್ನಲ್ಲ ರೀ ನಿಮಗೆ, ನಾನು ಉಟ್ಕೊಂಡ ಸೀರೆ ನಿನ್ನೆ ತಂದ ಗಿಫ್ಟ್. ಸೀರೆ ಗಿಫ್ಟ್ ನಿನಗಾಯ್ತಲ್ಲೇ, ನನಗೇನಾಯಿತು, ನನಗೆ ಕೊಟ್ಟಿದ್ಯಾ ಗಿಫ್ಟ್ ಅಂತ. ರೀ ನಿಮಗೆ ನಾನು ಚಂದ ಕಂಡ್ರೆ ಅದು ನಿಮಗೆ ಖುಷಿ ಅಲ್ವಾ, ಆದ್ದರಿಂದ ಅದಕ್ಕೆ ನಾನು ನಿಮಗೆ ಖುಷಿ ಆಗಲಿ ಅಂತ 5,000 ರೂಪಾಯಿ ಕೊಟ್ಟು ಗಿಫ್ಟ್ ತಗೊಂಡಿದ್ದು ಅಂತ ಹೇಳಿ.
ಅದರಿಂದ ನಿನ್ನಂಥ ಹೆಂಡತಿ ಜೊತೆ ನಾನು ಬದುಕಬೇಕಾ? ನನಗೆ ಬೇಡ ಬೇಡ, ನೀನು ಬೇಡ ಬೇಡ, ನಿನ್ನ ಡೈವರ್ಸ್ ಕೊಡಲೇಬೇಕು ಲಾಯರೇ, ಕೊಟ್ಬಿಡ್ರಿ ಲಾಯರ್ ಸಾಹೇಬ್ರೆ ಅಂತ ಹೇಳ್ತಾಳೆ. ಅವಾಗ ಇವಳು ಹೇಳ್ತಾಳೆ, ಸರ್ ನೋಡಿ, ನನ್ನ ಗಂಡ ನನಗೂ ಬೇಕು ಡೈವರ್ಸ್, ಯಾಕೆ ಅಂತ ಕಾರಣ ಹೇಳ್ತೇನೆ. ಕುಡಿದು ಬರ್ತಾನೆ, ದಾರಿಯಲ್ಲಿ ಬಿದ್ದು ಬರ್ತಾರೆ, ಎಲ್ಲೋ ಗೊಳಕ್ಕಾಗಿ ಎಲ್ಲ ಇದು ಗಲೀಜು ಮಾಡ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದ ಕೂಡಲೇ ನಾನು ಕೇಳ್ತೇನೆ, ಯಾಕೆ ಇದು ಎಲ್ಲಿ ಗಲೀಜಲ್ಲಿ ಬಿದ್ದು ಬಂದ್ರಿ ಅಂತ ಕೇಳಿದರೆ, ಕುಡಿದು ವಾಸನೆ ಆಗಿ ಬರ್ತಾ ಇದ್ದೀರಲ್ಲ, ಕೆಟ್ಟ ವಾಸನೆ ಬರ್ತಿದೆ ಅಂದರೆ, ಅಯ್ಯೋ ಮಾರಾಯ್ತಿ, ನಾನಿವತ್ತು ಹಾಸ್ಯ ಸಂಘಕ್ಕೆ ಹೋಗಿದ್ದೆ, ಅಲ್ಲಿ ಹಾಸ್ಯೋತ್ಸವದ ಬಗ್ಗೆ ಏನು ಮಾತಾಡಿದ್ರು ಮಾತಾಡಿದ್ರು, ಅದನ್ನು ಕೇಳಿ ನಾನು ಹೊಟ್ಟೆ ಹುಣ್ಣಾಗಾಗ ಬಿದ್ದು ಬಿದ್ದು ನಗಾಡಿದೆ. ಆ ಬಿದ್ದು ಬಿದ್ದು ನಗಾಡಿದ್ರಿಂದಲೇ ಇಷ್ಟೆಲ್ಲ ಕೆಸರಾಗಿದ್ದು ಧೂಳಾಗಿದ್ದು ಅಂತ ಹೇಳಿ. ಇಂತಹವರನ್ನು ನಂಬಬಹುದಾ ಸರ್? ಈ ಥರ ಹೇಳ್ತಾರಲ್ಲ ಅಂತ ಅವಳು ಇದು ಮಾಡಿದ್ಲು. ಅಂತೂ ಒಟ್ಟಿನಲ್ಲಿ ಗಂಡನ್ನು ಹೆಂಡತಿ ದೂರೋದು, ಹೆಂಡತಿಯನ್ನು ಗಂಡ ದೂರೋದು ಆಯಿತು. ಅದಕ್ಕೆ ಅವಳು ಹೇಳ್ತಾಳೆ, ನೀವು ಮೊದಲು ಸರ್, ಇವ್ರು ನನ್ನನ್ನು ಮೊದಲೆಲ್ಲ ಏನು ಮಾಡ್ತಿದ್ರು ಗೊತ್ತಂಟ, ಪ್ರೀತಿಯಿಂದ ನನ್ನನ್ನು ಸುಂದರಿ ಅಂತ ಕರಿತಿದ್ರು. ಆದರೆ ಇತ್ತೀಚೆಗೆ ಅವರಿಗೆ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಅವರು ಡಿಯರ್ ಡಾರ್ಲಿಂಗ್ ಅಂತಾರೆ. ಎಂಥದ್ದು, ಈಗ ಒಂದು ವರ್ಷದ ನಂತರ ಇವ್ರಿಗೆ ನಾನು ಡಿಯರ್ ಆಗಿದ್ದ ಮೊದಲಲ್ವಾ ಅಂತ. ಆಗ ಅವನು ಹೇಳಿದ ಲಾಯರ್ ಹತ್ರ, ಲಾಯರ್ ಸಾಹೇಬ್ರೆ, ನಂಗೆ ಅವಳ ಹೆಸರೇ ಮರ್ತು ಹೋಗಿದೆ ಒಂದು ವರ್ಷದಲ್ಲಿ, ಹಾಗಾಗಿ ನಾನು ಅವಳನ್ನು ಏನಂತ ಕರೆಯೋದು, ಸುಂದರಿ ಅಂತ ಕರೆಯೋ ಬದಲು ನಾನು ಅವಳನ್ನು ಡಿಯರ್ ಡಾರ್ಲಿಂಗ್ ಅಂತ ಕರೀತೇನೆ. ಆದ್ದರಿಂದ ಏನು ಬೇಕಾದ್ರೂ ಇರಲಿ, ನನಗೆ ಈ ಸಂಸಾರ ಸಾಕಾಗಿ ಹೋಗಿದೆ, ನನಗೆ ಡೈವರ್ಸು ಬೇಕೇ ಬೇಕು ಅಂತ ಇಬ್ಬರು ಹೇಳಿದರು. ಮತ್ತು ಕಡೆಗೆ ಇವರಿಗೆ ಸಿಟ್ಟು ಬಂತು. ಆಯಿತು, ನಿಮಗೆ ಡೈವರ್ಸ್ ಕೊಡ್ಬೋದು, ಆದರೆ ಡೈವರ್ಸ್ ಆದಮೇಲೆ ಏನು ಮಾಡ್ತೀರಿ ಅಂತ ಕೇಳಿ. ಅಯ್ಯೋ, ಡೈವರ್ಸ್ ಆದಮೇಲೆ ಎಂತ ಮಾಡೋದು, ನಾನು ಸೀದಾ ಹೋಗ್ತೇನೆ ಆಫೀಸಿಗೆ, ಒಳ್ಳೆ ಚಂದದ ಆಫೀಸರ್ ಯಾರು ಇದ್ದಲ್ಲಿ ಹೋಗಿ ನಾನು ಇನ್ನೊಂದು ಕಡೆ ಟೈಪಿಸ್ಟ್ ಆಗಿ ಸೇರ್ತೇನೆ. ಆಗ ಇವನು ಹೇಳಿದ, ಅಯ್ಯೋ ನಾನು ಹೌದು ಸರ್, ನಾನು ಏನು ಇವಳನ್ನೇ ಕಾದು ಕೂತ್ಕೊಳ್ಳಲ್ಲ, ಚಂದದ ಹುಡುಗಿ, ಇವಳಿಗಿಂತ ಚಂದದ ಒಂದು ಹುಡುಗಿ ಇದ್ದಲ್ಲಿ ಹುಡುಗಿಯನ್ನು ಟೈಪಿಸ್ಟ್ ಮಾಡಿಕೊಂಡು ನಾನು ಕೂಡ ಆಫೀಸಿಗೆ ಹೋಗ್ತೇನೆ ಅಂತ. ಅಷ್ಟಾಗಿ ಎಲ್ಲ ಆದಮೇಲೆ ಲಾಯರ್ ಹೇಳಿದರು, ಅಲ್ಲ, ಆ ಕೆಲಸವನ್ನು ನೀವು ಈಗಲೇ ಮಾಡ್ಬೋದಲ್ಲ, ಅವಳು ಸುಂದರಿ ಚಂದ ಇದ್ದಾಳೆ, ಅವಳನ್ನು ನಿಮ್ಮ ಟೈಪಿಸ್ಟ್ ಮಾಡ್ಕೊಳ್ಳಿ, ಇವರು ಯಂಗ್ ಅಂಡ್ ಎನರ್ಜೆಟಿಕ್ ಹುಡುಗ, ಅವ್ನು ನಿಮ್ಗೆ ಇಷ್ಟ ಆಗ್ತಾನೆ ಬಾಸ್, ಅದನ್ನು ನೀವು ಅವ್ರ ಜೊತೆ ಇರ್ರಿ, ಅದರಿಂದ ನೀವು ಈ ಡೈವರ್ಸ್ ಕೇಸನ್ನು ಬಿಟ್ಟುಬಿಡಿ, ಯಾಕೆ ನನಗೆ ಹಣ ಸಿಗುತ್ತೆ ಬೇಕಾದಷ್ಟು, ಆದರೆ ಇದರಿಂದ ನಿಮಗೆ ಪ್ರಯೋಜನ ಇಲ್ಲ, ಈಗಷ್ಟೇ ಒಂದು ವರ್ಷ ಆಗಿದೆ ಮದುವೆಯಾಗಿ, ಆದ್ದರಿಂದ ಈ ಡೈವರ್ಸ್ ಅನ್ನೋದನ್ನು ಬಿಟ್ಟುಬಿಡಿ, ನೀವು ಸಂಸಾರವನ್ನು ಕಟ್ಟಿಕೊಳ್ಳಿ ಅಂತ ಹೇಳಿ ಶುಭ ಹಾರೈಸಿ ಅವರಿಗೆ ಕೈ ಕುಲುಕಿ ನಮಸ್ಕಾರ ಹಾಕಿ ಕೊಟ್ಟರು. ಇವರು ಕೂಡ ನಮಸ್ಕಾರ ಹಾಕಿ ಹೋದರಂತೆ. ಇದು ಡೈವರ್ಸ್ ಕತೆ.